ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಿಮಗೆ ಸುಂದರವಾದ ಪುಟ್ಟ ಕಾಯಿನ್ ಪರ್ಸ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚಂದವಾಗಿದೆ. ಹಾಗಾದರೆ ನೋಡ್ಕೊಂಡು ಬರೋಣವಾ ಹೊಲಿಯೋದು ಹೇಗೆಂದು. ನೋಡಿ, ಇದು ನಾನು ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ನೋಡಿ, ಈಗ ಪ್ಲೇಟ್ ಇಟ್ಕೊಂಡು ಬಟ್ಟೆ ಮೇಲೆ ರೌಂಡಾಗಿ ಗುರ್ತು ಹಾಕ್ಕೊಳ್ತೀನಿ. ನೋಡಿ, ಗುರ್ತು ಹಾಕಿದ್ದಾಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ನಾನು ಇದೇ ಅಳತೆಯ ಕ್ಯಾನ್ವಾಸು ಹಾಗೆ ಲೈನಿಂಗ್ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲು ಲೈನಿಂಗ್ ಬಟ್ಟೆ ಮತ್ತು ಕ್ಯಾನ್ವಾಸು ಕೂಡಿಸಿ ಇಸ್ತ್ರಿ ಹೊಡ್ಕೊಬರ್ತೀನಿ. ನೋಡಿ, ಇಸ್ತ್ರಿ ಹೊಡೆದಿದ್ದಾಯಿತು. ಈಗ ಇದರ ಅಳತೆ ನೋಡಿ ಏಳೂವರೆ ಇದೆ, ಇದು ಅಂದರೆ ಡಯಾಮೀಟರು. ಈಗ ಅದರ ಮೇಲ್ಭಾಗದಲ್ಲಿ ಲೈನಿಂಗ್ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿದ್ದಾಯಿತು. ಈಗ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದು ಆಮೇಲೆ ಇದನ್ನು ಉಲ್ಟಾ ಮಾಡ್ಕೊಳ್ಳಿಕ್ಕೆ ಸುತ್ತಲೂ ಒಂದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ಈಗ ಹೊಲಿಗೆ ಕತ್ತರಿಸದೇ ಇದ್ದಂಗೆ ನೋಡಿಕೊಂಡು ಸುತ್ತಲೂ ನಾನು ಸಣ್ಣ ಸಣ್ಣ ಕಟ್ ಮಾಡ್ಕೊಬರ್ತೀನಿ. ಈಗ ನೋಡಿ, ಕಟ್ ಮಾಡಿದ್ದಾಯಿತು. ಇದನ್ನು ಸೀದಾ ಮಾಡ್ತೀನಿ ನೀಟಾಗಿ ಎಲ್ಲ ಕಡೆ. ನೋಡಿ, ಹೀಗೆ ತಕ್ಕೊಂಡು ನೀಟಾಗಿ ಇದು ಮಾಡಿಕೊಂಡೆ. ಈಗ ಓಪನ್ ಏನು ಬಿಟ್ಟಿದ್ದೀವಲ್ಲ ಅದನ್ನು ಹೊಲಿದು ಕ್ಲೋಸ್ ಮಾಡ್ತೀನಿ. ಹಾಗೆ ಅದೇ ಹೊಲಿಗೆನೇ ಮುಂದುವರ್ಸ್ಕೊಂಡು ಸುತ್ತಲೂ ಒಂದು ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಪ್ರೆಸ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಇದನ್ನು ಸರಿಯಾಗಿ ಮಡಚಿ ಒಂದು ಗೆರೆ ಹೊಡೆದು ಗುರ್ತ ಹಾಕ್ಕೊಂಡು ಕಟ್ ಮಾಡ್ತೀನಿ. ಎರಡು ಪೀಸ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಕಟ್ ಮಾಡಿ ಎರಡು ಪೀಸ್ ಮಾಡಿ ಇದರಲ್ಲಿ ಎರಡು ಪರ್ಸ್ ಹೊಲಿಬೋದು. ನಾನು ಈಗ ಒಂದು ಪೀಸ್ ತೊಗೊಂಡು ಅದಕ್ಕೆ ಜಿಪ್ಪು ಕೂಡಿಸ್ತೀನಿ. ಜಿಪ್ ಹೆಚ್ಚಿಗೆ ಇದ್ದಿದ್ದು ಕಟ್ ಮಾಡಿ ತೆಕ್ಕೊಂಡೆ. ಹಾಗೆ ಅದನ್ನು ತಿರ್ಸ್ಕೊಂಡು ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಪ್ರೆಸ್ ಸ್ಟಿಚ್ ಹಾಕ್ತೀನಿ. ಪ್ರೆಸ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಜಿಪ್ಪಿನ ಒಂದು ಭಾಗ ತೆಗೆದುಕೊಂಡು ಬಿಡ್ತೀನಿ. ತೆಗೆದು ಸೈಡಿಗಿಟ್ಟು ನೋಡಿ, ಇದನ್ನು ಹೀಗೆ ಮಡಚ್ಕೊಂಡು ರನ್ನರ್ ಹಾಕ್ಕೊಳ್ತೀನಿ. ನೋಡಿ, ರನ್ನರ್ ಇನ್ಸರ್ಟ್ ಮಾಡಿದ್ದಾಯಿತು. ಈಗ ಸೈಡ್ ಏನಿದೆ ಓಪನ್ ಇದೆಯಲ್ಲ ಅದನ್ನು ಫುಲ್ಲು ಡಬಲ್ ಸ್ಟಿಚ್ಚು ಹೊಲ್ಕೊಂಡು ಬರ್ತೀನಿ. ನೋಡಿ, ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಮಜಬೂತಾಗುತ್ತೆ.
ನೋಡಿ, ಡಬಲ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಪರ್ಸನ್ನು ಸೀದಾ ಮಾಡ್ತೇನೆ. ನೋಡಿ, ಕಾರ್ನರೆಲ್ಲ ನೀಟಾಗಿ ಏನಾದರೂ ಕತ್ರಿ ಏನಾದ್ರು ತಗೊಂಡು ನೀಟಾಗಿ ಓಪನ್ ಮಾಡಿ ಪರ್ಸು ರೆಡಿ ಮಾಡಿದೆ. ನೋಡಿ, ಎಷ್ಟು ಪುಟ್ಟದಾಗಿ ಎಷ್ಟು ಬೇಗ ರೆಡಿ ಆಗುತ್ತೆ ನೋಡಿ. ನೋಡಿ, ನಾನು ಕಾಯಿನ್ ಡೆಮೋಗೋಸ್ಕರ ಕಾಯಿನ್ ಇಟ್ಟು ತೋರಿಸ್ತೀನಿ. ಜಿಪ್ ಓಪನ್ ಮಾಡಿಕೊಂಡು ಒಳಗೆ ನೋಡಿ, ಎಷ್ಟು ಸುಲಭವಾಗಿ ಹೀಗೆ ನಾವು ಬೇಕಾದಷ್ಟು ಹೀಗೆ ಹೊಲ್ಕೊಂಡು ರಿಟರ್ನ್ ಗಿಫ್ಟ್ ಹಾಕಿ ಕೊಡ್ಬೋದು. ಬೇಕಾದ ಸೈಜ್ ಹೊಲಿಬೋದು. ನಾನು ಪುಟ್ಟದ್ದು ಹೊಲಿದ್ದೆ, ಇನ್ನೊಂದು ಬೇಕಾದ ದೊಡ್ಡದು ಹೊಲಿಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಧನ್ಯವಾದಗಳು.